ಮೊಳಕಾಲ ಊರಿ ಡಪ್ಪ ಬಡಿಯತ್ ಅವ್ರ ಮೊಳಕಾಲ ಯಾವಾಗ ಊರುದ್ರಿ ಅದನ್ನ ಹೇಳ ಬಿಡು ಮೊಳಕಾಲ ಊರಿದಾಗ ಜಗ ಹುಟ್ಟಿತಿ ಗೊತ್ತಿಲ್ಲ ನಿಮಗೆ ಅದನ್ನ ಹೇಳಬೇಕಾ ಎಲ್ಲಾರ ಮುಂದೆ ತಮ್ಮ ಅದ್ ಬಿಡ್ರಿ ಹೆಂಗ ನೋಡು ಮೊಳಕಾಲ ಊರ್ಬೇಕಾದ್ರೆ ಹೆಂಗ ಈಗ ಎರಡು ಕುದುಾಗಲಿ ಹೆಂಗ ರೇಸಿಗೆ ಬಿಟ್ಟಿರ್ತಾರ ರೇಸಿಗೆ ಬಿಟ್ಟಿರ್ತಾರೀ ರೇಸಿಗೆ ಬಿಟ್ಟಾಗ ಜರ್ ಕರ್ತ ಅದ್ರೊಳಗ ಒಂದ್ ಮೊಳಕಾಲ ಊರಾಯ್ತಂದ್ರಗದ ಇದಕ್ಕೆ ಚಿಪ್ಪಾಡಿ ಒದ ದಾಂಡಿ ಕಟ್ಟಿ ಹೇಳ್ತಾರ ಅವನ ಮುಂದ್ ಮೊಳಕಾಲ ಊರ ದಗದ ದಗದ್ ಮುಗ್ದು ನೀ ಲಾಕ ಕೊಡ್ತಾನಂದ್ರ ಮೊಳಕಾಲ ನಾವ್ ಉರಾಕ್ಯಾಲ ಮೊಳಕಾಲ ಉರಾಕಿ ನಾಲ್ ನಾ ಮನಸ್ಸು ಮಾಡ್ರ ಮೊಳಕಾಲ ಉರ್ಸಕಿ ಉರಾಕ್ಯಾಲ ಮನಸು ಮಾಡ್ರ ಮळಕಾಲ ಊರಸಕಿ ಊರಸಕಿ ಮ್ಯಾಗ ನೀವ ತಿಳ್ಕೊರಿಯಪ್ಪ ಇಲ್ಲ ಹಾ ಲಕ್ಷ್ಮಣ ಬಂದ ಹಾಡವನ ಅಂತ ಮತ್ತೆ ಹ ಹಾಡವನ ಹಕ್ಕ ಸವಾಲ ನಾನು ಬಾದ್ಯರು ತ ಕೈ ಮಾಡ್ರ ಕೆಲಸಕ್ಕೆ ಬಂದು ಹೋಗ್ಬೇಡಿ ನಾ ಕೇಳೆ

ே ஜல்ல குடிப்பாோராா பாப்பே வா ಸ್ವಂಡತಿರೋ ಅಣ್ಣ ಚೆ ಗಿ ಚೆರೋ ಗೊಂಗೋ ಸ್ವಂಡಿ

ಒಮ್ಮೆ ಮೊಳಕಾಲ್ ಊರಿ ಡಪ್ಪು ಬಡಿಯತ್ ಹೇಳ್ತಾರೊಳಕಾಲ ಯಾವಾಗ ಊರುದ್ರಿ ಅದನ್ನ ಹೇಳ ಬಿಡುನು ಮೊಳಕಾಲ ಊರಿದಾಗ ಜಾಗ ಹುಟ್ಟಿತಿ ಗೊತ್ತಿಲ್ಲ ನಿಮಗಿನ ಅದನ್ನ ಹೇಳಬೇಕಾ ಎಲ್ಲಾರ ಮುಂದೆ ತಮ್ಮ ಅದ್ ಬಿಡ್ರಿ ಬಿಡುಗ ನೋಡು ಮೊಳಕಾಲ್ ಊರ್ಬೇಕಾದ್ರೆ ಹೆಂಗ ಈಗ ಎರಡ ಕುದುರೆಗಳಾಗ್ಲಿ ಹೆಂಗ ರೇಸಿಗೆ ಬಿಟ್ಟಿರ್ತಾರ ರೇಸಿಗೆ ಬಿಟ್ಟಿರ್ತಾರೆ ರೇಸಿಗೆ ಬಿಟ್ಟಾಗ ಜರ್ ಕರ್ತ ಅದ್ರೊಳಗೆ ಒಂದು ಮೊಳಕಾಲ ಉರ್ಲಾಯ್ತಂದ್ರೆ ಏನಾಯ್ತಾರೋ ತಾರೋ ಇದರ ದಗದ ಮುಗ್ದೈತಿ ಇದಕ್ಕೆ ಚಿಪ್ಪಾಡಿ ಒಗದು ದಾಂಡಿ ಕಟ್ಟ್ರಿ ಅಂತ ಹೇಳ್ತಾರೆ ಅವನ ಮುಂದೆ ಮೊಳಕಾಲೂ ಉರಿ ನಮ್ಮ ದಗದು ಮುಗ್ದೈತೆ ಅನಿಸಿಕೊಳ್ಳೇನು ನೀ ಲಾಕ ಕೊಡ್ತಾನಂದ್ರೆ ಮೊಳಕಾಲ ನಾವು ಉರೋಕೆ ಅಲ್ಲ ಮೊಳಕಾಲ ಉರಾಕಿನ ಅಲ್ಲ ನಾ ಮನಸ್ಸು ಮಾಡ್ಯಾರ ಮೊಳಕಾಲ ಉರ್ಸೋಕೆ ಉರಾಕಯಲ್ಲ ಮನಸ್ಸು ಮಾಡ್ರ ಮೊಳಕಾಲು ಉರ್ಸಕಿ ಉರ್ಸಕಿ ಇಟ್ಟರೆ ಮ್ಯಾಗ ನೀವು ಇಲ್ಲ ಪೈನು ಆ ನೀ ಬಾಪ ರೇ ಬಾ ದೋರಿದ ಬಾಪ ರೇ ಬಾ ಹರಿದ

ಹೊಸ ದಿವಸಿನಲ್ಲಿ ಸೇರ್ತದೆ ಊಟ ಓದಾಗಲ ಎಷ್ಟ ಹರದಾರಿ ಎಂತ ಧೋಳು ಬರದೆ ಮಂಗಳೂರು ನನ್ನ ವತನ ಮೋಹನದಾಸ ಕವಿ ರತ

ಬೋರ ಅರೆ ಡಲ್ಹೇರ ಮೇಲ್ ಬಪ ್ರ ಭದ್ರ ಮಾರಿ ಆಗಬೇಕಾದ್ರ ಮೋತಿ ಮುಚ್ಕೊಳಂಗಿನ ನಮ್ಮ ಹೆಣದೇವ್ರುಗಳು ಕರೇ ಕಣದಾಳ ಗೊಂಡ ದೇವ್ರಿ ಇವು ಹಾಂಗಲ್ರಿ இவ்வளவ் தமாபதின ஜோக்குமாரும் இவ்வளவு தமாபத்தினு ஒன் கண்ட்ர ஜோக்குமாரும் கண்டதேவ் ಗಣಪತಿನ ಕುಣಿಸಿದ ಬಳಕ ನೀರ್ನ್ಯಾಗ ಹೋಯ್ತಾರ ಕೆಲವೊಂದು ದಿನ ಆದ ತಕ್ಷಣ ಇವನು ಒಯ್ಯುವಂತ ಟೈಮದೊಳಗೆ ಅಗದಿ ಅಗಸಿ ಒಳಗ ಬುಟ್ಟ ಕುತ್ಕೊಂಡ ಜೋಕುಮಾರ್ ಬರ್ತಿರ್ತಾನ ಗಣಪತಿನ ಹೊತ್ಕೊಂಡಂತ ಹಿರಿಯಾರ ಒಂದ್ ಮಾತ್ ಹೇಳ್ತಾರ ಏನ್ ಹೇಳ್ತಾರ ಹಿರಿಯಾರ ಏತಮ ಅಗಸಿಯಾಗ ಜೋಕುಮಾರ ಬರ್ಲಾತ್ರಿ ಗಣಪತಿ ಮೂತಿ ಮುತ್ರಿ ಗಣಪತಿ ಮೋತಿ ಮುತ್ರಿ ಅಂತ ಹೇಳ್ತಾರ ಅವನು ಒಂದ್ ಗಂಡ ದೇವ್ರ ಇವನು ಒಂದ್ ಗಂಡ ದೇವ್ರ ಮತ್ತ ಅವನು ಹೊತ್ಕೊಂಡ್ ಅವನು ಒಬ್ಬ ಗಂಡ ದೇವ್ರ ಗಂಡ ದೇವರ ಕಸಗೊಂಡು ಏನ್ ಇವನ್ ಹೊಲ ಅವ್ ಕಸಗೊಂಡನು ಇವರು ಸೀಮಿ ಸಂಬಂಧ ಬಡದೇಡಿಯಾರು ಬೇಕಲ್ಲ ಇದ್ರ ಬದ್ರ ಮಾರಿ ಯಾಕಾಗಂಗಿಲ್ಲ ಏನು ಕಾರಣಕ್ಕಾಗಂಗಿಲ್ಲ ಆಗ್ಬೇಕಾಗಿತ್ತಲ್ಲ ಇದ್ರ ಬದ್ರ ಎಡು ಗಂಡ ದೇವ್ರ ಅದ್ರಿಲ್ಯವ್ರ ಇವ್ರ ಗಂಡ ದೇವ್ರಲ್ಲಿ ಒಳಗ ಸೋಮಿ ಇಲ್ರಿ ಒಳಗೊಂದೊಂದು ಬಡದ್ಯಾಡಿ ಸತ್ತಾವ ಎಟ್ಟು ನನಗಾಕಿ ನಿನಗಿ ಎಟ್ಟೋ ಬಡದಡಿ ಸತ್ತ ತಮ್ಮ ಇದು ಮಾಯದ ಜಾಲದ್ರಿ ಹೆಣ್ಣಂದ್ರ ಒಂದ್ ಬೆಂಕಿ ಇದ್ದಂಗ ಗಂಡ ಒಂದ್ ಬೆಣ್ಣ ಇದ್ದಂಗ ನಾ ನಾವ್ ಬಾಂದ್ರ ಬೇಕ ಇದು ಮಾಯದ ಜಾಲದೇ ಅಣ್ಣ ಅದು ಹೆಂಗ ಆಗ್ತದ ಗೊತ್ತೇನಾಂಗ ಇರ್ಲಿ ಅವಪ್ಪ ಅಲ್ಲದು ಯಾರು ತಪ್ಪ ನೋಡು ಅಣ್ಣ ಕುತ್ಕೊಂಡು ಎಲ್ಲ ನಮಗೂ ಗೊತ್ತೈತಿ ಗಪ್ಪ ಹೇಳ್ತಾನಲ್ಲ ಅದು ಅವನು ತಪ್ಪಲ್ರಿ ದೈವದವರ ಯಾರದ ತಪ್ಪಿದ ದೇವಲೋಕದಾಗ ಶಿವಶಕ್ತಿ ಶಕ್ತೆ ಕೂತಿರತ ಗದ್ದಿಗೆ ಮೇಲೆ શેತಾನ ಕುತ್ತ ವಾದ ಮಾಡುತ್ತಿತ್ತು ಹೊರಗೆ ಏನಂತ ವಾದ ಮಾಡುತ್ತಿತ್ತು ಹೇ ಶಿವ ಪಾರ್ವತಿ ನಿಮ್ಮ ನಾಮಸ್ಮರಣೆ ಎಲ್ಲಿ ನಡೆಯತದಲ ಅಲ್ಲಿ ಒಂದು ಗಳಿಗರಿಯಕ ಒಂದಕ್ಕೆ ಹೋಗಿ ನಿಮ್ಮ ನಾಮಸ್ಮರಣೆ ಭಂಗ भंग ವಾದ ಮಾಡುತ್ತಿತ್ತು ತಳದಾಗ ವಾದ ಮಾಡ್ಯದ ತನ ಅವನು ಒಳಗ ಹೊಕ್ಕ ವಾದರಲತ್ತಿ ಯಾರು ಏನು ಮಾಡಂಗದು ಹು

सरोहित बुद्धि गावे मात ये रीत नेते यो सुधारे கா இளே தழேது தழித ரே கஷையா ஏந்தா காசு மந்தோ ఈ జన్మ వ్యర్థన ನಾಬಿಯ ತನ್ನೇನ ಸಾಯ ನನೇಧೇನೇ ದೇವಿಯ ನಿ ನಾಂದಿಯ ತನ್ನೇ ನ ताई अनिल नंदा दिया ಜನಿಯ ನಿ ನಾನಾಮಿಯ ಧನ್ ಜನನಿಯ ನಾನಾಮಿ ಧನ್ಯ ಹೇವಿಯ ನಿಮ ದಿಯಧನ

வேண <tries>

ಧನ್ಯ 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 ಏನು ಕವಿಗಳು ಏನು ದೇವಿಯ ನಿನ್ನ ನಂಬಿ ಧನ್ಯಳಾದೇನ ತಾಯಿಯ ನಿನ್ನ ನಂಬಿ ಧನ್ಯಳಾದೇನ ಎಂತಿಂತ ದೇವಿನ ನಂಬಿ ಬಹಳ ಮಂದಿ ಧನ್ಯಾಗಿ ಹೋಗ್ಯಾರ ಜಗತ್ತಿನೊಳಗ ಹೌದೌದ್ರಿ ಹಂಗ ದೇವಿನ ನಂಬಿ ಹೆಂಗ ಧನ್ಯ ಆಗ್ಯಾರಲ್ಲ ನಿನ್ನ ಪರಮಾತ್ಮನ ನಂಬಿ ಯಾರ ಧನ್ಯ ಆಗ್ಯಾರ ಯಾವ್ ಆಗ್ಯಾರ ಯಾ ಅಂತದ ಕಷ್ಟ ಬಂದಿತ್ತು ಇದು ಬೇಕಾಗ್ಯದ ಹೆಚ್ಚಿಂದ ಏನು ಕೇಳಂಗಿಲ್ಲ ಹಂಗಿಲ್ಲ ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನ ವಿಷಯ ಬಿಡುಗಡೆ ಆಗಬೇಕು ನನಗ ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ ರೂಪ ಅಂದ್ರ ಸಾಕ್ಷಾತ್ ಹೆ ಸ್ವರೂಪ ಐತಿ ಪರಮಾತ್ಮ ಅಂತ ಹೇಳಿ ನೀ ಅವಂಗ ಕರಿಬೇಕಾದ್ರ ಪರಮಾತ್ಮ ಅಂದ್ರೆ ಇದ್ರ ಆರತಿ ಏನ ಲಕ್ಷ್ಮಣದ್ರಿ ನೋಡುನು ಯಾಕಂದ್ರ ಶಾನೆ ಬಾಳದ್ರಿ ತಮ್ಮ ಅವನು ಭೀ ಶ್ಯಾನೆ ಅದನ್ಲಾ ಶ್ಯಾನೆ ಅದನ್ರಿ ಎಡಬಿಡದ ಕಾರ್ಯಕ್ರಮ ಮಾಡ್ಲಾಕ್ರ ನಮ್ ಸಂಘಟ ಭಾಳ ಜಗನ್ಯ ಕೇಳಿ ನೀ ವಿಷಯ ಬಿಡುಗಡೆ ಆಗಿಲ್ಲ ಇದು ಕೊಟ್ಟಲಿಗೆ ಗ್ರಾಮದ ತಮ್ಮ ಯಾವ ಯಾವ್ಯಾವ ಲೆಕ್ಕಲಿ ಪರಮಾತ್ಮ ಅಂದ್ರೆ ಇದ್ರ ಆರುತೀನ ವಿಷಯ ಹೆಂಗ ಹೆಂಗೆ ಬಿಡುಗಡೆ ಮಾಡ್ಕೊತ ಬರ್ತಾರ ನೋಡೋನು ಅದಕ್ಕೆ ತಮ್ಮ ಏನಾಗ್ತದ ಹೆಣ್ಣಿಗೆ ನಾನಾ ತರ ಅವತಾರ ತಾಳ್ಕ ಬಂದದ ಬಂದದ ದುರ್ಗಾಸುರ ದೈತನ ಹೊಡೆದ ದುರ್ಗಾದೇವಿ ಆದದು ಒಂದು ಹೆಣ್ಣ ಒಂದು ಹೆಣ್ಣ ಮಹಿಷಾಸುರನ ಮರ್ದನ ಮಾಡಿ ಒಂದು ಹೆಣ್ಣ ಚಂಡ ಪಡೆದ ಚಂಡಮೂಂಡದ ಹೊಡೆದ ಚಾಮುಂಡಿ ಆದದು ಒಂದು ಹೆಣ್ಣ ಒಂದು ಹೆಣ್ಣ ಸುಂಬನೇಶುಂಬ್ರ ಹೊಡೆದ ಶಾಂಭವಿ ಆದದು ಒಂದು ಹೆಣ್ಣ ಇಂಥ ಎಲ್ಲಾ ದೈತ್ಯರ ಹೊಡಿಬೇಕಾದ್ರೆ ದೇವ್ರು ಬೇಕಾಗ್ಯದ ಮತ್ತ ಬ್ರಹ್ಮ ವಿಷ್ಣು ಮಹೇಶ್ವರ ಸುಗಿಯಾಗಿ ಕಬಾಕಡ್ಲಿಕ್ಕೆ ಹೋಗಿದ್ರ ನಮ್ಮ ಮೂರು ಮಂದಿ ಎಲ್ಲಿ ಹೋಗಿದ್ದು ಗಂಡದೇವ್ರಿ ನೋಡು ನಾವು ಏನ ಬಾ ಅಂದ್ ಹೇಳ್ತಾರ ಮುಂದಿನ ಸಂದಿಗೆ ಸಣ್ಣದೊಂದು ಗುರುಡಿ ಹಾಕಿ ಕೊಟ್ಟ ಬಿಡ್ರಿ ಏ ದೇವಿಯ ನಿನ್ನ ನಾಂಡಿ ದೇನಾ ತಾಯಿಯ ನಿನ್ನ ನಾಂಡಿ ತನ್ನೇಳ